ಇಲ್ಲಿ ಸಾಕು, ನಾವು ತಲೆಂಜು ಗುಡ್ಡೆಯಲ್ಲಿ ಹಾಕೋಣ.
ಆಯ್ತು, ಬನ್ನಿ ಹೋಗೋಣ. ಇದು ನನ್ನ ಕೃಷಿ ಭೂಮಿ. ಇಲ್ಲಿ ನಾನು ಅನೇಕ ಗಿಡಗಳನ್ನು ನೆಟ್ಟಿದ್ದೇನೆ. ಇವುಗಳಿಗೆ ನಾನು ಪ್ರತಿನಿತ್ಯ ತಪ್ಪದೆ ನೀರನ್ನು ಹಾಕುತ್ತೇನೆ. ಇವುಗಳು ಬೆಳೆದು ದೊಡ್ಡದಾದ ನಂತರ ನಮಗೆ ಒಳ್ಳೆಯ ಗಾಳಿ, ಹೂ, ಹಣ್ಣುಗಳನ್ನು ಕೊಡುತ್ತವೆ. ಇವುಗಳನ್ನು ನೋಡಿ ನನಗೆ ತುಂಬಾ ಖುಷಿಯಾಯಿತು.
ಕೆಲವು ದಿನಗಳ ನಂತರ.
ನಾನು ಈ ಸಸ್ಯಗಳಿಗೆ ಸಾವಯವ ಗೊಬ್ಬರವನ್ನು ಹಾಕುತ್ತಿದ್ದೇನೆ. ಇವುಗಳಿಗೆ ನೀರಿನ ಅವಶ್ಯಕತೆಗಿಂತ ಸಾವಯವ ಗೊಬ್ಬರದ ಅವಶ್ಯಕತೆಯೂ ಇದೆ. ಸಸ್ಯಗಳು ಚೆನ್ನಾಗಿ ಬೆಳೆಯಬೇಕೆಂದರೆ ಸಾವಯವ ಗೊಬ್ಬರದ ಅವಶ್ಯಕತೆ ಇದೆ. ಸಾವಯವ ಗೊಬ್ಬರವು ಪರಿಸರ ತ್ಯಾಜ್ಯ ವಸ್ತುಗಳಲ್ಲಿ ಸಿಗುತ್ತದೆ.
ಹೊಂಡದಲ್ಲಿ ಕೂತ್ಕೊಳ್ಬೇಕು. ಇಲ್ಲಿ ಕೂತ್ಕೊಳ್ಬೇಕು, ಆಮೇಲೆ ಇಲ್ಲಿಗೆ ಬರಬೇಕು ಹಾಗೆ. ಹೇಳಿ ಅಷ್ಟೇ. ಇಪ್ಪತ್ತು ವರ್ಷಗಳ ನಂತರ.
ಅಬ್ಬಬ್ಬಬ್ಬಬ್ಬ, ಎಷ್ಟೊಂದು ಮರಗಳಿವೆ ಇಲ್ಲಿ! ನಾನಿದನ್ನು ಕಡಿದು ಮಾರಿದರೆ ನನಗೆ ತುಂಬಾ ಹಣ ಸಿಗಬಹುದು. ಕೋಟ್ಯಾಧಿಪತಿ ಆಗುವ ಕನಸು ಈಗ ನನಸಾಗಬಹುದು. ನಾನು ಮೊದಲಿಗೆ ಈ ಮರವನ್ನು ಕಡಿಯುತ್ತೇನೆ.
ನಿಲ್ಲು, ನಾನೊಂದು ಮಾವಿನ ಮರ. ನಾನು ನಿನಗೆ ಬೇಕಾದಷ್ಟು ಮಾವಿನ ಹಣ್ಣುಗಳನ್ನು ನೀಡುತ್ತೇನೆ. ನಾನು ಅನೇಕ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯವನ್ನು ನೀಡುತ್ತೇನೆ ಹಾಗೂ ಆಹಾರವನ್ನು ನೀಡುತ್ತೇನೆ. ದಯವಿಟ್ಟು ನನ್ನನ್ನು ಕಡಿಯಬೇಡ, ದಯವಿಟ್ಟು. ಓ, ಇಷ್ಟೊಂದು ಉಪಯೋಗವಿದೆ ನಿನ್ನಿಂದ. ಆಗಬಹುದು, ನಾನು ಮುಂದಕ್ಕೆ ಹೋಗುತ್ತೇನೆ. ಓ, ಬೇವಿನ ಮರ. ನಾನಿದನ್ನು ಕಡೆಯುತ್ತೇನೆ.
ಅಯ್ಯಯ್ಯೋ, ನಿಲ್ಲು! ನಾನು ಒಂದು ಬೇವಿನ ಮರ. ನಾನು ಒಂದು ಔಷಧೀಯ ಸಸ್ಯ. ನನ್ನಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದೆ. ಗುಣದಲ್ಲಿ ಕಹಿಯಾದರೂ ಆರೋಗ್ಯದ ವಿಚಾರದಲ್ಲಿ ಸಿಹಿಯಾಗಿದ್ದೇನೆ. ನನ್ನನ್ನು ಕಡಿಯಬೇಡ.
ಓ, ಇಷ್ಟೊಂದು ಉಪಯೋಗವಿದೆ. ಆಗಬಹುದು, ನಿನ್ನನ್ನು ಮತ್ತೆ ನೋಡಿಕೊಳ್ಳುತ್ತೇನೆ. ಎಷ್ಟೊಂದು ದೊಡ್ಡವಾಗಿದೆ ಈ ಮರ! ಆಲದ ಮರ ಎಷ್ಟೊಂದು ದೊಡ್ಡವಾಗಿದೆ. ನಾನು ಇದನ್ನು ಕಡೆದು ಮಾರಿದರೆ ನನಗೆ ತುಂಬಾ ಹಣ ಸಿಗಬಹುದು.
ಅಯ್ಯಯ್ಯೋ, ನಿಲ್ಲು! ನಾನು ಆಲದ ಮರ. ನನ್ನನ್ನು ಕಡಿಯಬೇಡ. ನನ್ ನಾನು ಮರಗಳಲ್ಲಿ ಅತ್ಯಂತ ದೊಡ್ಡ ಮರನಾಗಿದ್ದೀನಿ. ನನ್ನ ಮೇಲೆ ಅನೇಕ ಪ್ರಾಣಿ ಪಕ್ಷಿಗಳು ಗೆ ನಾನು ಆಶ್ರಯವಾಗಿದ್ದೀನಿ. ನನ್ನ ನನ್ನ ರೆಂಬೆ ಕೊಂಬೆಗಳಲ್ಲಿ ಮಕ್ಕಳು ಜೋಕಾಲಿ ಆಟ ಆಡುತ್ತಾರೆ. ನನ್ನ ನೆರಳಿನಲ್ಲಿ ಜನರು ಕುಳಿತು ಹರಟೆ ಹೊಡೆದು ಖುಷಿ ಪಡುತ್ತಾರೆ.
ಜೋರು ಜೋರು.
ನನ್ನನ್ನು ಕಡಿಯಬೇಡ.
ಓ, ಇಷ್ಟೊಂದು ಉಪಯೋಗವಿದೆ ನಿನ್ನಿಂದ. ಆಗಬಹುದು, ನಿನ್ನನ್ನು ಮತ್ತೆ ನೋಡಿಕೊಳ್ಳುತ್ತೇನೆ. ಅಬ್ಬಬ್ಬ, ಎಷ್ಟು ದೊಡ್ಡವಾದ ಮರ! ನಾನು ಇದನ್ನು ಕಡೆದು ಮಾರಿದರೆ ನನಗೆ ತುಂಬಾ ಹಣ ಸಿಗಬಹುದು. ತುಂಬಾ ಗಟ್ಟಿಮುಟ್ಟಾಗಿದೆ.
ಅಯ್ಯಯ್ಯೋ, ನಿಲ್ಲು! ನಾನೊಂದು ಹಲಸಿನ ಮರ. ನನ್ನಿಂದ ನನ್ನ ಹಣ್ಣಿನಿಂದ ನನ್ನ ಹಣ್ಣಿನಿಂದ ಬೇಕಾದ ತಿಂಡಿಗಳನ್ನು ತಯಾರಿಸುತ್ತಾರೆ ಮತ್ತು ಕಿಟಿಕಿ ಬಾಗಿಲುಗಳನ್ನು ತಯಾರಿಸುತ್ತಾರೆ. ನನ್ನ ನೆರಳಿನಿಂದ ಮಕ್ಕಳು ಆಟಾಡುತ್ತಾರೆ. ನನ್ನನ್ನು ದಯವಿಟ್ಟು ಕಡಿಯಬೇಡ.
ಓ, ಇಷ್ಟೊಂದು ಉಪಯೋಗವಿದೆ ನಿನ್ನನ್ನು ನಾನು ಮತ್ತೆ ನೋಡಿಕೊಳ್ಳುತ್ತೇನೆ. ಇದು ಯಾವ ಮರ? ಓ, ಶ್ರೀಗಂಧದ ಮರ. ನಾನು ಕೋಟ್ಯಾಧಿಪತಿಯಾಗುವ ಕ- ನನ್ ಕನಸು ಈಗ ನನಸಾಗಬಹುದು. ನಾನು ಇದನ್ನೇ ಕಡೆದು ಮಾರುತ್ತೇನೆ.
ಅಯ್ಯೋ ನಿಲ್ಲು, ನನ್ನನ್ನು ಕಡಿಯಬೇಡ. ನಾನು ಶ್ರೀಗಂಧದ ಮರ. ನನ್ನನ್ನು ಕರ್ನಾಟಕದ ರಾಜ್ಯ ವೃಕ್ಷ ಎಂದು ಕರೆಯುತ್ತಾರೆ. ನನ್ನಲ್ಲಿ ಔಷಧೀಯ ಗುಣಗಳಿವೆ. ನನ್ನಿಂದ ಶ್ರೀಗಂಧದ ಎಣ್ಣೆ, ಸಾಬೂನು, ಸುಗಂಧ ದ್ರವ್ಯ ಮುಂತಾದ ಒಳ್ಳೆಯ ಕೆಲಸಗಳಿಗೆ ನನ್ನನ್ನು ಉಪಯೋಗಿಸಿಕೊಳ್ಳುತ್ತಾರೆ. ದಯವಿಟ್ಟು ನನ್ನನ್ನು ಕಡಿಯಬೇಡ.
ಓ, ಇಷ್ಟೊಂದು ಉಪಯೋಗವಿದೆ ನಿನ್ನಿಂದ. ಆಗಬಹುದು, ನಾನು ಕಡಿಯುವುದಿಲ್ಲ.
ಏ, ನಿಲ್ಲು ನಿಲ್ಲು! ಏನು ಮಾಡುತ್ತಿದ್ದೀಯಾ?
ಏನೂ ಇಲ್ಲ, ಏನೂ ಇಲ್ಲ. ನಾನು ಈ ಮರಗಳ ಸೌಂದರ್ಯವನ್ನು ನೋಡಲಿಕ್ಕೆ ಬಂದಿರುವೆ.
ಇಲ್ಲ ಇಲ್ಲ, ಇವ ಸುಳ್ಳು ಹೇಳುತ್ತಿದ್ದಾನೆ.
ಇಲ್ಲ ಇಲ್ಲ, ನಮ್ಮನ್ನು ಮಾರಾಟ ಮಾಡಲು ಬಂದಿದ್ದಾನೆ.
ನಮ್ಮನ್ನು ಕಡಿದು.
ನೋಡು, ಕೇಳು, ಈ ಮರಗಳ ಆಕ್ರಂದನವನ್ನು ಕೇಳು. ಈ ಮರಗಳು ಎಷ್ಟೊಂದು ಉಪಯುಕ್ತವಾಗಿವೆ ಅದು ನಿನಗೆ ತಿಳಿದೆಯೇ? ಈ ಮರಗಳು ಬೆಳೆಯಲು ಇಪ್ಪತ್ತು ವರ್ಷಕ್ಕಿಂತಲೂ ಅಧಿಕ ಸಮಯ ಮತ್ತು ಶ್ರಮವನ್ನು ತೆಗೆದುಕೊಂಡಿವೆ. ಕಾಡನ್ನು ನಾಶ ಮಾಡಿದರೆ ಜೈಲುವಾಸಿ ಮತ್ತೆ ದಂಡವನ್ನು ತೆರಬೇಕಾಗುತ್ತದೆ.
ತಪ್ಪು ನನ್ನಿಂದ ನನ್ನಿಂದ ತಪ್ಪಾಯಿತು. ನಾನು ಇನ್ನು ಮುಂದೆ ಮರಗಳನ್ನು ಕಡಿಯುವುದಿಲ್ಲ. ಕಾಡು ಬೆಳೆಸಿ, ನಾಡು ಉಳಿಸಿ.
ಹಸಿರೇ ಉಸಿರು, ಮರದ ಹಸಿರು ನಮ್ಮ ಉಸಿರು.
ಅರಣ್ಯಗಳನ್ನು ಬೆಳೆಸಿ, ವನ್ಯಜೀವಿಗಳನ್ನು ಉಳಿಸಿ.
ಮರಗಳನ್ನು ನೆಡಿ, ಭವಿಷ್ಯವನ್ನು ಬೆಳೆಸಿ.
ಮನೆಗೊಂದು ಮರ,
ಊರಿಗೊಂದು ವನ.
ಮನೆಗೊಂದು ಮರ, ಮನೆಗೊಂದು ಮರ.
ಊರಿಗೊಂದು ವನ. ಊರಿಗೊಂದು ವನ.
ಮರಗಳಿರಲು ಗಿಡಗಳಿರಲು ಹೂವು ಹಣ್ಣು ತುಂಬಿ ನಗಲು. ಮರಗಳಿರಲು ಗಿಡಗಳಿರಲು ನಿಸರ್ಗ ನಮ್ಮ ಮಂದಿರ. ಮರಗಳಿರಲು ಗಿಡಗಳಿರಲು ಹೂವು ಹಣ್ಣು ತುಂಬಿ ನಗಲು. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ. ಬೆಟ್ಟವಿರಲು ಗುಡ್ಡವಿರಲು ಝರಿತೊರೆಗಳು ಹರಿಯುತ್ತಿರಲು. ಬೆಟ್ಟವಿರಲು ಗುಡ್ಡವಿರಲು ಝರಿತೊರೆಗಳು ಹರಿಯುತ್ತಿರಲು. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ.
ಸ್ವಲ್ಪ ಮಾಡಿ ಹಿಂದ್ಗಡೆಯಿಂದ.
ಜಗವೇ ಸುಂದರ, ಇರಲು ನಿರಂತರ. ಕೆರೆಗಳಿರಲು ಮಡುಗಳಿರಲು ಮೀನು ಕೊಕ್ಕರೆ ಈಜುತ್ತಿರಲು. ಕೆರೆಗಳಿರಲು ಮಡುಗಳಿರಲು ಮೀನು ಕೊಕ್ಕರೆ ಈಜುತ್ತಿರಲು. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ. ಖಗಗಳಿರಲು ಮೃಗಗಳಿರಲು ಸೂರ್ಯ ಚಂದ್ರ ಬೆಳಗುತ್ತಿರಲು. ಖಗಗಳಿರಲು ಮೃಗಗಳಿರಲು ಸೂರ್ಯ ಚಂದ್ರ ಬೆಳಗುತ್ತಿರಲು. ಜಗವೇ ಸುಂದರ, ಇರಲಿವು ನಿರಂತರ. ಜಗವೇ ಸುಂದರ, ಇರಲೀವು ನಿರಂತರ. ಜಿಂಕೆ ಜಿಗಿದು ಹಕ್ಕಿ ಉಳಿತು ಮೋಡ ಅರಳಿ ತೇಲುತ್ತಿರಲು. ಜಿಂಕೆ ಜಿಗಿದು ಹಕ್ಕಿ ಉಳಿತು ಮೋಡ ಅರಳಿ ತೇಲುತ್ತಿರಲು. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ. ಜಗವೇ ಸುಂದರ, ನಿಸರ್ಗ ನಮ್ಮ ಮಂದಿರ. ಶುದ್ಧ ಗಾಳಿ ಶುದ್ಧ ನೀರು ತಂಪು ಹವೆ ಬೀಸುತ್ತಿರ. ಶುದ್ಧ ಗಾಳಿ ಶುದ್ಧ ನೀರು ತಂಪು ಹವೆ ಬೀಸುತ್ತಿರ. ಜಗವೇ ಸುಂದರ, ಉಳಿಸಬೇಕು ನಿರಂತರ. ಜಗವೇ ಸುಂದರ, ಉಳಿಸಬೇಕು ನಿರಂತರ.
ಧನ್ಯವಾದಗಳು.